ಅಂತ ಕಾರ್ಯಕ್ರಮಕ್ಕೆ ಬಂದು ಏನು ಮೋದಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಏನು ಕಳೆದ 9 ವರ್ಷದಿಂದ ಎಷ್ಟು ಕೋಟಿ ಜನಕ್ಕೆ ಬೆಂಗಳೂರು ಭಾರತ ದೇಶದಲ್ಲಿ ತಲುಪಿದೆ ಅನ್ನೋ ದೃಷ್ಟಿಯಿಂದ ಅದರ ಪ್ರಯೋಜನ ಪಡಿಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೀವಿ.
ತಗೊಂತೀರಾ?
ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನಾಯಕರು, ಕೇಂದ್ರದ ಸಚಿವರು, ಹುಬ್ಬಳ್ಳಿ ಧಾರವಾಡದ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದಾರೆ.
ಕಾಣೋದಿಲ್ಲ, ಏನು ಕಾಣೋದಿಲ್ಲ.
ಅವರಿಗೆ ತಮ್ಮೆಲ್ಲರ ಪರವಾಗಿ, ವಸಂತ ನಗರ ವಾರ್ಡಿನ ಪರವಾಗಿ, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಾನು ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಸ್ಥಳೀಯ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಆದಂತ ಹೇಮಲತಾ ಅವರು ಅವ್ರನ್ನ ಹೂಗುಚ್ಛ ಕೊಟ್ಟು ಸ್ವಾಗತ ಮಾಡಬೇಕು ಅಂತೇಳಿ ನಾವು ಹೇಮಲತಾ ಅವ್ರನ್ನ ಕೇಳ್ಕೊತಾ ಇದ್ದೀವಿ. ಹಾಗೆ ನಾವೆಲ್ಲರೂ ಯಾವಾಗ್ಲೂ ಕರೀತಾ ಇರುವಂತ ಹ್ಯಾಟ್ರಿಕ್ ಹೀರೋ, ಬೆಂಗಳೂರು ಕೇಂದ್ರದ ಜನಪ್ರಿಯ ಲೋಕಸಭಾ ಸದಸ್ಯರಾದಂತ PC Mohan Rao ಅವರು ಬಂದಿದ್ದಾರೆ.
Anil, Anil, Anil,
ಅವರಿಗೆ ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೀನಿ.
Anil, hello madam, mobile, hello
ಹಾಗೆ ಬ್ಯಾಂಕಿನ ಹಿರಿಯ ಅಧಿಕಾರಿಗಳು ನಮ್ಗೆ ಈ ಯೋಜನೆ ಬಗ್ಗೆ ತಿಳಿಸ್ಕೊಡಲು ಬಂದಂತ ವೆಂಕಟರಾಮ್ ಅವರು ಬಂದಿದ್ದಾರೆ.
mobile
ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ಸ್ಥಳೀಯ ಯುವ ನಾಯಕರು, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರಕ್ಕೆ ಕಳೆದ ಬಾರಿ ಕೆಲವೇ ಅಂತರಗಳಲ್ಲಿ ಸೋತಂತ ನಮ್ಮ ಅಭ್ಯರ್ಥಿಗಳಾದಂತ ಚಂದ್ರ ಅವರು ಬಂದಿದ್ದಾರೆ.
Anil,
ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ತಮ್ಗೆಲ್ಲರಿಗೂ ಚಿರಪರಿಚಿತರು, ಸ್ಥಳೀಯ ಮಾಜಿ ನಗರ ಪಾಲಿಕೆ ಸದಸ್ಯರು, Sampath ಅಂದ್ರೇನೆ ಎಲ್ಲರ ಮನೆಯಲ್ಲಿ ಮನೆ ಮಗನಾಗಿ ಕೆಲಸ ಮಾಡ್ತಾ ಇರುವಂತ ಸಂಪತ್ ಅವರಿಗೆ ನಾನು ಸ್ವಾಗತ ಕೋರ್ತಾ ಇದ್ದೀನಿ.
Anil, Anil.
ಹಾಗೆ ಇನ್ನೊಬ್ರು ನಮ್ಮ ಬ್ಯಾಂಕಲ್ಲಿ ಈ ಒಂದು LDM ಏನು ಈ ರಥವನ್ನ ಎಲ್ಲಾ ಕಡೆ ತಗೊಂಡೋಗಿ ಮೋದಿ ಅವರ ಗ್ಯಾರಂಟಿ ಬಗ್ಗೆ ತಿಳಿಸ್ಕೊಡ್ತಾ ಇರುವಂತ ಪ್ರದೀಪ್ ಅವರಿದ್ದಾರೆ. ಅವ್ರಿಗೆ ನಾನು ಸ್ವಾಗತ ಕೋರ್ತಾ ಇದ್ದೀನಿ.